ಹಲೋ ಎವ್ರಿವಾನ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ನೆಕ್ಸ್ಟ್ ಡೇ ವ್ಲಾಗ್. ನಾವು ಇವಾಗ ಕರ್ನಾಟಕ ಗಾರ್ಡನಿಗೆ ಬಂದಿದ್ದೀವಿ. ಕರ್ನಾಟಕ ಗಾರ್ಡನ್ ಎಷ್ಟು ಸಖತ್ತಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಮಾರ್ನಿಂಗ್ ನಾವು ಫಸ್ಟ್ ವಿಸಿಟ್ ಮಾಡಿದ್ದೆ ಕರ್ನಾಟಕ ಗಾರ್ಡನ್ ಹೇಗಿದೆ ಅಂತ. ನನ್ನ ಮಗಳು ನೋಡಿ ಖುಷಿಲಿ ಹೆಂಗೆ ಅವಳಾಗೆ ನಡ್ಕೊಂಡು ಹೋಗ್ತಿದ್ದಾಳೆ. ನನ್ನ ಚಿಕ್ಕ ಮಗಳು ಬರ್ತಾ ಗಾಡಿಲೇ ನಿದ್ದೆ ಮಾಡಿಬಿಟ್ಲು. ಮತ್ತೆ ಎದ್ದೇಳ್ಸಿದ್ರೆ ಎದ್ದೇಳಲಿಲ್ಲ. ಅದಕ್ಕೋಸ್ಕರ ಅವ್ರ ಅಪ್ಪನೇ ಅವಳನ್ನ ಎತ್ಕೊಂಡು ಹೋಗ್ತಾ ಇದ್ದಾಳೆ. ಎದ್ದಿರೋ ಮಕ್ಕಳನ್ನ ಕರ್ಕೊಂಡು ಹೋಗಿರೋ ಕರ್ಕೊಂಡು ಹೋಗ್ಬೋದು, ಮಲಗಿರೋ ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ ಜಾಗ ಇದೆ. ಅವರ ಪುಟ್ಟಪ್ಪನೂ ಮಾಮನೂ ಆಟ ಆಡಿಸ್ತಿದ್ದಾರೆ ಇಬ್ರು ಅವಳನ್ನ. ಮೇಲ್ಗಡೆಯಿಂದ ವ್ಯೂಸು ನಿಂತ್ಕೊಂಡು ನೋಡೋದಕ್ಕೆ ಅಂತ ತುಂಬ ಚೆನ್ನಾಗಿತ್ತು ಆ್ಯಂಡ್ ರಿಯಲಿ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಈ ಥರ ಮಕ್ಕಳು ಕರ್ಕೊಂಡು ಗಾರ್ಡನ್ಗಳಿಗೆ ಬಂದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಎಲ್ಲ ಫುಲ್ಲು ರೌಂಡ್ ಹೊಡಿಬೇಕು, ಅಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತಲ್ವ. ಇಲ್ಲೆಲ್ಲ ಫೋಟೋ ಶೂಟ್ ಮಾಡ್ಸೋಕ್ಕೆ, ಫೋಟೋ ತೆಗೆಸ್ಕೊಳ್ಳೋಕ್ಕೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ. ನನ್ನ ಮಗಳನ್ನ ಫೋಟೋ ತೆಗಿಯೋಕ್ಕೆ ಅಂತ ಕೂರಿಸಿದ್ರೆ ಅವಳು ಎದ್ದು ನಿಂತ್ಕೊಳ್ಳೋಕ್ಕೆ ಅಂತ ಇದು ಮಾಡ್ತಿದ್ಲು. ನನ್ನ ದೊಡ್ಡ ಮಗಳು ನಾವು ಕುತ್ಕೊಳ್ಳೆ ಅಂತ ಅಂದರೆ ಕುತ್ಕೊಂತಿರ್ಲಿಲ್ಲ ಅವಳು. ಅವಳ ಪಕ್ಕ ಕೂರಲ್ವಂತೆ, ಅವಳು ಒಬ್ಬಳೇ ಕುತ್ಕೊಂತಾಳಂತೆ. ನಮ್ಮಮ್ಮ ಹಿಡ್ದು ಕೂರಿಸಿದ್ರು ಕೂಡ ಅವಳು ಎದ್ದೆದ್ದು ಎದ್ದೆದ್ದು ಓಡ್ ಬರ್ತಾ ಕೂತವಳೆ. ಸ್ವಲ್ಪ ಫೋಟೋಸ್ ತೊಗೊಬೇಕಾಗಿತ್ತು, ಸ್ವಲ್ಪ ಫೋಟೋಸ್ ತೊಗೊತಾ ಇದ್ವಿ. ನೋಡಿ, ಇಲ್ಲಿ ಪಾಟ್ಗಳಿಗೆಲ್ಲ ಎಂತೆಂಥ ಗಿಡನ ಹಾಕಿ ಎಷ್ಟು ನೀಟಾಗಿ ಜೋಡಿಸಿ ಇಟ್ಟಿದ್ದಾರೆ. ಅದನ್ನು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ. ತುಂಬ ಚೆನ್ನಾಗಿದೆ ಇದು.
ಆ ಮೀನು ನೋಡು, ಕಲರ್ ಮೀನು, ಫೋಟೋ ತೆಗಿ. ಕೆಂಪು ಮೀನು, ಬಿಳಿ ಮೀನು.
ಮೀನ್ ನೋಡು.
ಅಮ್ಮ, ಮೀನ್ ನೋಡ, ಫಿಶ್
ಅಮ್ಮ, ಇಲ್ಲಿ ಹೆಂಗ್ ಹೋಗ್ತಿದಾವ್ ನೋಡು ಸಾಲಾಗಿ.
ಅಲ್ವಾ?
ಅಲ್ಲಿ ಇನ್ನೂ ಇದೆಯಂತೆ.
ಅಮ್ಮ, ಇಲ್ಲಿ ಕಲರ್ ಕಲರ್ ಮೀನ್ ನೋಡ.
ಫಿಶ್ ಟ್ಯಾಂಕ್ಗಳಿಗೆ ಇಡ್ ಬಿಟ್ಕೊಳಕ್ಕಾಗುತ್ತೆ, ಇಟ್ಕೊಂಬಿಡಿ.
ನಿಂತ ನಿಂತ
ಅವ್ರ ಫೋಟೋ ಎಲ್ಲ ಹೊಡೆಸ್ಕೊಳಲ್ಲ ಅವಳು.
ಹಿಡ್ಕೊಂಡು ನಿಂತ್ಕೊತೀಯಾ?
ಇದು ಬಂದ್ಬಿಟ್ಟು ಶೂಟಿಂಗ್ ಪ್ಲೇಸ್ ಅಂತೆ. ಮನೆಗಳೆಲ್ಲ ಎಷ್ಟು ನೀಟಾಗಿ ಏಕ ಸಾಲಾಗಿದಾವೆ ನೋಡಿ. ಇದು ಶೂಟಿಂಗ್ ಪ್ಲೇಸ್ ಅಂತೆ ಅದು. ಬಂದು ಶೂಟಿಂಗ್ ತೆಗಿಯೋಕೆ ಬಂದಾರಲ್ಲ, ಅಲ್ಲಿ ಆರ್ಟಿಂಗ್ ಹಾಕ್ತಾರೆ ಅಂತ ಹೇಳ್ತಿದ್ರು.
ಸೇತುವೆ ಅಲ್ಲಿ ಕಾಣಿಸ್ತೈತ್ ನೋಡಿ.
ಹ್ಮ್.
ಕರ್ನಾಟಕ ಗಾರ್ಡನ್ ನೋಡಿಕೊಂಡು ಅಲ್ಲಿಂದ ನಾವು ಇನ್ನೂ ಟೂ ಪ್ಲೇಸ್ಗೆ ಹೋದ್ವಿ. ಅಲ್ಲೇನು ಅಂತ ಏನು ಇಂಟ್ರೆಸ್ಟ್ ಏನು ಆಗಲಿಲ್ಲ. ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಕೂಡ ಮನಸ್ಸು ಬರಲಿಲ್ಲ. ಸೊ ವಿಡಿಯೋನೂ ಮಾಡ್ಕೊಳ್ಳಿಲ್ಲ ನಾನು. ಸುಮ್ಮನೆ ಹೋಗಿ ಸುಮ್ಮನೆ ವಾಪಸ್ ಬಂದ್ವಿ. ಇವತ್ತು ಇಷ್ಟ ಆಗಿದ್ದು ಅಂದರೆ ಕರ್ನಾಟಕ ಒಂದೇ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾಯಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.